ಸ್ಪೆಷಲಿ ಆ ನಾಮಿನೇಷನ್ ರೌಂಡ್ ಬಂದಾಗ ನನಗೆ ಅದ್ರ ಬಗ್ಗೆ ಒಂಚೂರು ರಿಗ್ರೆಟ್ಸ್ ಇಲ್ಲ ಮೇಡಮ್. ಯಾಕಂದರೆ ಅದಾದ ನಂತರ ಅವ್ರು ಟ್ರಂಪ್ ಕಾರ್ಡ್ ಚೂಸ್ ಮಾಡ್ಕೋತಾರೆ, ಅವ್ರು ಅವ್ರ ಅವ್ರ ಸ್ವಾರ್ಥದ ಆಟನ ಅವ್ರು ಆಡ್ತಾರೆ. ಬಟ್ ನನಗೆ ಎಲ್ಲಿಗೂ ಕಿಂಚಿತ್ತಲ್ಲೂ ಒಂಚೂರು ನಾನು ಇದನ್ನು ಮಾಡ್ಬಿಟ್ನಲ್ಲ ಅನ್ನೋ ರಿಗ್ರೆಟ್ ಇರಲಿಲ್ಲ. ಯಾಕಂದರೆ ಚೈತ್ರ ಚೈತ್ರನ ಸ್ಟ್ರಗಲ್ಸ್ ನಾವು ನೋಡಿದ್ದೀವಿ, ಚೈತ್ರ ಏನೇನು ನೋಡ್ಕೊಂಬಂದಿದ್ದಾರೆ ಅನ್ನೋದು ತುಂಬ ಹತ್ತಿರದಿಂದ ಕೇಳಿಸ್ಕೊಂಡಿರುವಂಥ ವ್ಯಕ್ತಿ ನಾನು. ಸೊ ಹಾಗಾಗಿ ಅವಳಿಗಿದ್ದಿದ್ದು ಒಂದೇ ಒಂದು ಆಸೆ, ತಾಯಿ ಮನೆ ಒಳಗೆ ಬರಬೇಕು, ನಾನು ಮನೆ ಒಳಗಿರೋದನ್ನ ತಾಯಿ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಾಗಾಗಿ ಆ ಒಂದು ನಾಮಿನೇಷನ್ನ ನಾನು ಬಿಟ್ಕೊಟ್ಟೆ ಅಂತ ಹೇಳಲ್ಲ, ಆ ಒಂದು ನಾಮಿನೇಷನಲ್ಲಿ ಅವಳು ನಾಮಿನೇಟ್ ಆಗಬಾರ್ದು ಅನ್ನೋದನ್ನ ಮಾಡಿದೆ. ಅದು ಅದು ನನಗೆ ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ. ಅದು ನಾನು, ಅದು ನನ್ನ ವ್ಯಕ್ತಿತ್ವ. ಸೊ ಅದನ್ನ ಅದನ್ನ ನಾನೆಲ್ಲೋ ಆಟಕ್ಕೋಸ್ಕರ ನನ್ನ ವ್ಯಕ್ತಿತ್ವನ ಬಿಟ್ಕೊಡ್ಬೇಕು ಅಂತ ನನಗೆ ಆ ಮೂಮೆಂಟಲ್ಲಿ ಅನ್ನಿಸ್ಲೇ ಇಲ್ಲ. ಸೊ ಹಾಗಾಗಿ
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.